ಮಕ್ಕಳೇ,
ಜೈ ಶ್ರೀ ಕೃಷ್ಣ ಗುರುಗಳೇ.
ಇವಾಗ ಮುದ್ರಾ ಯೋಗ ಮಾಡೋಣ. ಒಂದೊಂದೇ ಮುದ್ರೆಗಳನ್ನ ನಾನು ಬದಲಾವಣೆ ಮಾಡ್ತಾ ಹೋಗೋದಕ್ಕೆ ಹೇಳ್ತೀನಿ, ಅದನ್ನ ಹಾಗೇನೇ ಮಾಡ್ತಾ ಸಾಗೋಣ. ಎಲ್ಲ ನೇರವಾಗಿ ಕೂತ್ಕೊಳ್ಳಿ. ಬೆರಳು ಚಿನ್ಮುದ್ರೆನಲ್ಲಿ ನಿಮ್ಮ ಕೈ ಬೆರಳುಗಳಿರಲಿ, ತೊಡೆ ಮೇಲೆ ಇಟ್ಕೊಳ್ಳಿ. ಕಣ್ಣನ್ನು ಮೃದುವಾಗಿ ಮುಚ್ಚಿರಬೇಕು. ಮೃದುವಾಗಿ ಕಣ್ಣುಗಳನ್ನ ಮುಚ್ಚಿರಿ. ಮುಖದಲ್ಲೊಂದು ಮಂದಹಾಸ ಇರಲಿ. ಮಂದಹಾಸ ಅಂದರೆ ಸ್ಮೈಲ್. ನಗ್ನಗ್ತಾ ಕೂತ್ಕೊಂಡಿರಿ. ಮಂದಹಾಸ ಇರಲಿ ಮುಖದಲ್ಲಿ. ಕೈಗಳು ಚಿನ್ನ ಮು ಚಿನ್ಮುದ್ರೆಯಲ್ಲಿದೆ, ಜ್ಞಾನ ಮುದ್ರೆ ಅಥವಾ ಚಿನ್ಮುದ್ರೆಯಲ್ಲಿದೆ. ಈಗ ನಿಧಾನವಾಗಿ ನಿಮ್ಮ ಉಸಿರಾಟವನ್ನು ಗಮನಿಸ್ತಾ ಇರಿ. Breathe in, breathe out, breathe in, breathe out. ನಿಧಾನವಾಗಿ ಬ್ರೀದ್ ಇನ್, ಬ್ರೀದ್ ಔಟ್. ಉಸಿರಾಟ ಗಮನಿಸ್ಕೊಳ್ಳಿ. ಈಗ ನಿಧಾನವಾಗಿ ಚಿನ್ಮುದ್ರೆಯಿಂದ ಹೊರಬಂದು ನಮಸ್ಕಾರ ಮುದ್ರೆಗೆ ಬನ್ನಿ. ನಮಸ್ಕಾರ ಮುದ್ರಾ, ಕೈಗಳನ್ನ ಜೋಡಿಸುವಂಥದ್ದು. ಒಂದಕ್ಕೊಂದು ಕೈಗಳು ಒತ್ತಬೇಕು, ಪ್ರೆಷರ್ ಕ್ರಿಯೇಟ್ ಆಗಬೇಕು. ಒತ್ತಿ ಹಿಡ್ಕೊಳ್ಳಿ. ಆ ಪ್ರೆಷರ್ನ ಗಮನಿಸಿ, ಆ ಪ್ರೆಷರ್ನ ಗಮನಿಸಿ. ಇದು ನಮಸ್ಕಾರ ಮುದ್ರಾ. ಆ ಕೈಗಳು ಒಂದಕ್ಕೊಂದು ಒತ್ತಿದಾಗ ಆ ಪ್ರೆಷರ್ನ ಗಮನಿಸ್ತಾ ಹೋಗಿ, ಒತ್ತಡವನ್ನು ಗಮನಿಸಿ. ಅಲ್ಲೇನೋ ಒಂದು ಥರ ಬೆರಳುಗಳಲ್ಲಿ ಒಂಥರ ವೈಬ್ರೇಷನ್ ಗೊತ್ತಾಗ್ತಾ ಇರತ್ತೆ, ಗಮನಿಸ್ತಾ ಹೋಗಿ. ವೈಬ್ರೇಷನ್ ಇದೆ ಅಲ್ಲಿ, ಮ್ಯಾಗ್ನೆಟಿಕ್ ಎನರ್ಜಿ ಥರ ಫೀಲ್ ಆಗುತ್ತೆ ನಿಮಗೆ. ಏನೋ ಒಂದು ಮ್ಯಾಗ್ನೆಟ್ ಥರ ಏನೋ ಒಂದು ಇದೆ ಅಲ್ಲಿ ಎನರ್ಜಿ ಅನ್ನೋದು ಗೊತ್ತಾಗತ್ತೆ ನಿಮಗೆ, ಗಮನಿಸಿ. ಬೆರಳಿನ ತುದಿಗಳನ್ನ ಗಮನಿಸಿ, ಅಲ್ಲಿ ರಕ್ತ ಹೇಗೆ ಫ್ಲೋ ಆಗ್ತಿದೆ ಅನ್ನೋದು ಗೊತ್ತಾಗತ್ತೆ ನಿಮಗೆ. ಪಂಪ್ ಆಗ್ತಿರೋ ಥರ ಫೀಲ್ ಆಗುತ್ತೆ, ಒಂಥರ ಫೀಲ್ ಇದೆ.